ಇವತ್ತಿನ ಮ್ಯಾಚಲ್ಲಿ ಬರ್ಕೊಳ್ಳಿ, 100% High Scoring Game ಇದಂತೂ ಪಕ್ಕ. ಎಲ್ರಿಗೂ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಷ್ಟೇ ಹೇಳೋಕ್ಕಾಗೋದು. ಮತ್ತು ಇವತ್ತಿನ ಮ್ಯಾಚ್ ಅಂತೂ ಹೈ ಸ್ಕೋರಿಂಗ್ ಗೇಮ್ ಸಖತ್ತಾಗಿರುತ್ತೆ ಗುರು. ಒಳ್ಳೆ ಎಂಟರ್ಟೈನ್ಮೆಂಟು, ಬ್ಯಾಟ್ಸ್ಮನ್ಗಳಿಗಂತೂ ಏಳು ಮಾಡಿಸಿದ ಪಿಚ್ಚು. ಲಾಸ್ಟ್ ಮ್ಯಾಚು LSG ಸೋತ್ ಬರ್ತಾ ಇದ್ರೆ, SRH ಗೆದ್ದು ಬರ್ತಾ ಇದ್ರೆ, ಆ ಒಂದು ಟಾರ್ಗೆಟ್ನ RR ಕೈಲಿ ಚೇಸ್ ಮಾಡೋಕ್ಕಾಗದೆ SRH ಅವರು ಗೆದ್ದು ಬರ್ತಾ ಇದ್ದಾರೆ. ಮತ್ತು ಗೆಲ್ಲೋ ಮ್ಯಾಚ್ನ LSG ಸೋತ್ ಬರ್ತಾ ಇದ್ದಾರೆ ಗುರು. ಅಶುತೋಷ್ ಶರ್ಮಾ ಅಂತೂ LSGಗೆ ಒಂಥರ ಕಂಟಕ ಆಗ್ಬಿಟ್ರು, ಆ ರೀತಿ ಹೊಡೆದ್ರು. ಗೆಲ್ಲೋ ಮ್ಯಾಚ್ನ ಸೋತ್ಬಿಟ್ರು LSG, ಏನೂ ಮಾಡೋಕ್ಕಾಗಲ್ಲ ಅನ್ಫಾರ್ಚುನೇಟ್ಲಿ. ಬಟ್ ಇವತ್ತಿನ ಮ್ಯಾಚ್ ಅಂತೂ ಹೈ ವೋಲ್ಟೇಜ್ ಮ್ಯಾಚು ಮತ್ತು ಹೈ ಸ್ಕೋರಿಂಗ್ ಗೇಮ್ ಅಂತಲೇ ಹೇಳ್ಬೋದೇನೋ, 100% ಪಕ್ಕ. ಮತ್ತು ಇವತ್ತಂತೂ LSG ಅವರು ಧ್ವಂಸ ಆಗ್ತಾರಾ ಇಲ್ಲ ಅಂದರೆ SRH ಧ್ವಂಸ ಆಗ್ತಾರ ಅಂತ ಕಾದು ನೋಡಬೇಕು. ಎರಡು ಟೀಮಲ್ಲೂ ಬ್ಯಾಟಿಂಗ್ ಅಂತೂ ಫಾರಿನ್ ಪ್ಲೇಯರ್ಸು ಡಮ್ಮಾಲ್ ಡೀಮಿ ಬ್ಯಾಟಿಂಗ್ ಇದ್ದಾರೆ ಅಂತಲೇ ಹೇಳ್ಬೋದು. ಇವು ಕಡೆನೂ ತಲೆ ಕೆಡಿಸ್ಕೊಳ್ಳೋದು, ಆ ಕಡೆನೂ ಒಳ್ಳೆ ಬ್ಯಾಟಿಂಗ್ ಲೈನ್ ಇದೆ ಎರಡು ಟೀಮಲ್ಲೂ. ಬಟ್ SRH ಅಲ್ಲಿ ಗೊತ್ತಲ್ಲ, ಎಲ್ರಿಗೂ ಗೊತ್ತಿರೋದೆ SRH ಬಗ್ಗೆ ಮಾತಾಡಂಗಿಲ್ಲ. ಟಾಪ್ 5 ಅಂತೂ ನೆಕ್ಸ್ಟು ಲೆವೆಲ್ ಆಗಿದೆ, ಮತ್ತು LSGಲೂ ಕೂಡ ನೆಕ್ಸ್ಟ್ ಲೆವೆಲ್ ಆಗಿದೆ. ಎರಡು ಟೀಮ್ನು ಕಂಪೇರ್ ಮಾಡೋದ ಯಾರು ಬೆಸ್ಟು ಅಂತ ನೀವೇ ಗೊತ್ತಾಗುತ್ತೆ. ಎಂಡ್ ಆಫ್ the video ನೀವೇ ಕಾಮೆಂಟ್ ಮಾಡಿ. ಮತ್ತು ನಿಮಗೆ ತೋರಿಸ್ತೀನಿ, ಕಂಪ್ಯಾರಿಸನ್ ಮಾಡ್ತೀನಿ ಯಾವ ಟೀಮ್ ಹೇಗಿದೆ. ಲಾಸ್ಟು ಎರಡು ಟೀಮು ಏನು ಪ್ಲೇಯಿಂಗ್ 11 ಮಾಡಿದ್ರಲ್ಲ ಅದನ್ನೇ ಹೋಗ್ತೀನಿ. ಬಟ್ ಎಷ್ಟು ಚೇಂಜಸ್ ಆಗುತ್ತೆ ನನಗಂತೂ ಗೊತ್ತಿಲ್ಲ. ಬಟ್ ಇಂಪ್ಯಾಕ್ಟ್ ಪ್ಲೇಯರಲ್ಲಿ ಚೇಂಜಸ್ ಆದರೂ ಆಗ್ಬೋದು, ಇಲ್ಲ 11 ಕೂಡ ಚೇಂಜಸ್ ಆದರೆ ಆಗ್ಬೋದು. ಬಟ್ ಎರಡು ಟೀಮ್ನು ಕಂಪೇರ್ ಮಾಡೋದ ಹೇಗಿದೆ ಅಂತ ನೀವೇ ಕಾಮೆಂಟ್ ಮಾಡಿ, ಯಾರು ಹೇಳ್ತಾರೆ ಅಂತ ನೀವೇ ಕಾಮೆಂಟ್ ಮಾಡಿ. ಹಾಗಿದೆ LSG versus DC ಮ್ಯಾಚಲ್ಲಿ LSG ಅವ್ರದ್ದು ಪ್ಲೇಯಿಂಗ್ 11 ಇತ್ತು, ಅದನ್ನೇ ಕಂಪೇರ್ ಮಾಡೋದ ಇವತ್ತಿನ ಮ್ಯಾಚಿಗೆ. ಅದರಲ್ಲಿ ಓಪನಿಂಗ್ ಆಗಿ ಮಾರ್ಷ್ ಮತ್ತೆ ಮಾಕ್ರಮ್ ಬರ್ತಾರೆ. ಅವ್ರ ಎಂದಿನಂತೆ ಓಪನರ್ ಬ್ಯಾಟಿಂಗ್ಗಳು, ಇಬ್ರು ಫಾರಿನ್ ಪ್ಲೇಯರ್ಸ್ಗಳು ಬಂದು ಗುತ್ತಾರೋ ಅಂತ ಆಟಗಾರರು ಅವರಿಬ್ರು ಬರ್ತಾರೆ. ಮತ್ತೆ ಒನ್ ಡೌನ್ ಆಗಿ ನಿಕೋಲಸ್ ಪೂರನ್ ಇಲ್ಲ ಅಂದ್ರೆ ರಿಷಬ್ ಪಂತ್ ಬರ್ತಾರೆ. ಆಕ್ಚುಲಿ ನಿಕೋಲಸ್ ಪೂರನ್ನೇ ಬರೋದು, ಲಾಸ್ಟ್ ಗೇಮ್ ಅವರೇ ಬಂದಿದ್ರು, ಸಕ್ಕತ್ತಾಗಿ ಆಡಿದ್ರು, ಒಂದು ಕ್ಯಾಚ್ ಬಿಟ್ಟರು, ಅಲ್ಲಿಂದ ಕಂಟಿನ್ಯೂ ಮಾಡಿ 16 17 ಹೊಡೆದ್ರು, ಸಕ್ಕತ್ತಾಗಿ ಹೊಡೆದ್ರು. ಅವರು ನಿಂತ್ಕೊಂಡು ಆಡೋದ ತಡೆದಾಡದ ಸೀನೆ ಇಲ್ಲ, ಬಂದ್ ಬಂದಾಗೆ ಹೊಡಿತಾ ಇರ್ತಾರೆ. ಮತ್ತೆ ಸೆಕೆಂಡ್ ಡೌನ್ ಬರೋದೇ ರಿಷಬ್ ಪಂತು. ಅವ್ರ ಕಡೆಯಿಂದ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ, ಹೈ ಪ್ರೈಸ್ಗೆ ಹೋದ್ರು ಅಂತಲೇ ಹೇಳ್ಬೋದು ಈ ಒಂದು 2025 ಆಕ್ಷನಲ್ಲಿ. ಬಟ್ ಅವ್ರ ಕಡೆಯಿಂದ ಪರ್ಫಾರ್ಮೆನ್ಸ್ ಬರ್ತಿಲ್ಲ. ಓಕೆ, ನೆಕ್ಸ್ಟು 3 ಡೌನ್ ಬರೋದು ಡೇವಿಡ್ ಮಿಲ್ಲರು, ಇಲ್ಲ ಅಂತ ಹೇಳಿದ್ರೆ ಬದೋನಿ ಇದಾರಲ್ಲ ಅವ್ರು ಬರ್ತಾರೆ. ಇಬ್ಬರಲ್ಲಿ ಯಾರು ಸಿಚುವೇಶನ್ ತಕ್ಕನಂಗೆ ಬರ್ತಾರೆ. ವಿಕೆಟ್ ಏನಾದ್ರು ಅರ್ಲಿ ಹೋದ್ರೆ ಬದೋನಿ ಬರ್ತಾರೆ, ಅರ್ಲಿ ಹೋಗಿಲ್ಲ ಅಂತ ಹೇಳಿದ್ರೆ ಡೇವಿಡ್ ಮಿಲ್ಲರ್ ಬರ್ತಾರೆ, ಅವರು ಫಿನಿಷರ್. ಓಕೆನಾ? ಅದಾದ್ಮೇಲೆ ಇಬ್ರು ಆಲ್ರೌಂಡರ್ಸ್ ಇದ್ದಾರೆ ಡೆಲ್ಲಿಯಲ್ಲಿ, ಅಮಿತ್ ಮತ್ತೆ ಸರ್ದುಲ್ ಠಾಕೂರ್, ಇವರಿಬ್ರು ಬರ್ತಾರೆ. ಬಟ್ ಇವರಿಬ್ರು ಕಡೆಯಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಂಗಿಲ್ಲ. ಬಟ್ ಅಮಿತ್ ಸಕ್ಕತ್ತಾಗೆ ಬ್ಯಾಟಿಂಗ್ ಆಡ್ತಾರೆ, ಒಳ್ಳೊಳ್ಳೆ ಪವರ್ ಹಿಟ್ಟಿಂಗ್ ಕೂಡ ಇಟ್ಟಿದ್ದಾರೆ. ಬಟ್ ಸಣ್ಣಕ್ಕಿದ್ದಾರೆ ಅಂತ ಇವ್ರನ್ನ ಏನು ಬೇರೆ ಥರ ಯೋಚನೆ ಮಾಡೋಕ್ಕಾಗಲ್ಲ. ಬಟ್ ಸರಿಗೆ ಹೊಡಿತಾರೆ ಗುರು. RCB ಇದ್ದಾಗಲೂ ಕೂಡ ಒಂದು 2-3 ಮ್ಯಾಚ್ ಸಕಾಲಾಗಿ ಹೊಡೆದ್ರು. ಮತ್ತು ಸರ್ದೂಲ್ ಠಾಕೂರ್ ಕೂಡ ಬ್ಯಾಟಿಂಗ್ ಆಡ್ತಾರೆ. ರೀಸೆಂಟಾಗಿ ರಣಜಿ ಟ್ರೋಫಿಯಲ್ಲಿ 100 ಎಲ್ಲ ಹೊಡೆದ್ರು. ಮತ್ತು ಇವರು ಈ ಸಲ ಅನ್ಸೋಲ್ಡ್ ಆಗಿ ಫಸ್ಟ್ ಮ್ಯಾಚಲ್ಲಿ 2 ವಿಕೆಟ್ ತಗೊಂಡ್ರು. ಸಖತ್ ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು. ಮತ್ತು LSG ಅವ್ರದ್ದು ಬೌಲಿಂಗ್ ಡಿಪಾರ್ಟ್ಮೆಂಟ್ ನೋಡೋದಾದರೆ ಅವ್ರ ಕಡೆ ಬಿಷ್ಣೋಯ್ ಇದ್ದಾರೆ, ಮತ್ತು ಸಿದ್ಧಾರ್ಥ್ ಅಂತ ಲೆಫ್ಟ್ ಆರ್ಮ್ ಸ್ಪಿನ್ ಅವರು ಕೂಡ ಚೆನ್ನಾಗಿ ಆಗ್ತಾರೆ. ಮತ್ತು ಇನ್ನೊಬ್ರು ಆವೇಶ್ ಖಾನು ಅವರು ರೂಲ್ ಔಟ್ ಅಂತ ಹೇಳಿದ್ರು, ಇಂಜುರಿ ಅಂತ 2020ರಿಂದ ಆಚೆ ಹೋಗಿದ್ರು. ಮತ್ತೆ ರಿಕವರಿ ಅಂತ ಹೇಳ್ಬಿಟ್ಟು ಒಳಗಡೆ ನ್ಯೂಸ್ಗಳು ಬಂದಿದೆ ಆ್ಯಕ್ಚುಲಿ. ಬಟ್ ಇವ್ರನ್ನ ಇವತ್ತು ಆಡಿಸ್ತಾರ ಇಲ್ವಾ ಅಂತ ನೋಡಬೇಕಾಗಿದೆ ಅಷ್ಟೇ. ಮತ್ತು ಇನ್ನೊಬ್ರು ಇಬ್ಬರು ಪೇಸರ್ಸು, ಒಬ್ಬೊಬ್ಬ ಮಿಸ್ಟ್ರಿ ಸ್ಪಿನ್ನರ್ ಇದ್ದಾರೆ. ಅವರು ಕೂಡ ಹೊಸ ಬೌಲರ್ಸು, ಅವ್ರ ಕಡೆಯಿಂದ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕಾಗಲ್ಲ. ಬಟ್ ಅವ್ರಿಗೆ ನ್ಯೂ ಎಂಟ್ರಿ ಡೆಬ್ಯೂಟ್ ಆಗಿರೋದ್ರಿಂದ ಅವರು ಚೆನ್ನಾಗೇ ಮಾಡ್ತಾರೆ. ನೋಡೋದ ಏನು ಮಾಡ್ತಾರೆ ಅಂತ. ಮತ್ತು SRH ಅವ್ರದ್ದು ಪ್ಲೇಯಿಂಗ್ 11 ಬಗ್ಗೆ ನೋಡೋದಾದರೆ ಅವ್ರದ್ದಂತೂ ಡಮಾಲ್ ಡಿಮಿ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಇವ್ರ ಕಡೆ ಬ್ಯಾಟಿಂಗ್ ಏನಪ್ಪ ಅಲ್ಲಿ ಎಂದಿನಂತೆ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ಓಪನಿಂಗ್ ಬಂದೇ ಬರ್ತಾರೆ. ಒನ್ ಡೌನು ಇಶಾನ್ ಕಿಶನ್ ಬರ್ತಾರೆ. ಒಂದು ವಿಕೆಟ್ ಬಿದ್ದರೆ ಅಲ್ಲಿಂದ ಸ್ಟಾರ್ಟ್ ತಗೊಂಡು ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಲಾಸ್ಟ್ ಮ್ಯಾಚ್ ಏನಾಯಿತು RR ವಿರುದ್ಧ ಅಂತ ನೋಡಿದ್ರೆ ಅದೇ ಥರ ಆಗುತ್ತೆ, ಬೇರೆ ಏನು ಇಲ್ವೇ ಇಲ್ಲ. ಮತ್ತು ಅದಾದಮೇಲೆ ಬರುತ್ತೆ ಕ್ಲಾಸನ್ನು. ಅವ್ರ ಕ್ಲಾಸಿ ಶಾರ್ಟ್ಸ್ಗಳು ನೋಡೋಕ್ಕೆ ಒಂಥರ ಮಜಾ. ನಿಂತ್ಕೊಂಡೆ ಆಚೆ ಹೊಡಿತಾರೆ, ಸ್ಟೇಡಿಯಮಿಂದ ಆಚೆ ಸಖತ್ತಾಗಿ ಹೊಡಿತಾರೆ ಇವರಂತೂ. T20ಗೆ 7 ಮಾಡಿಸಿದ ಬ್ಯಾಟ್ಸ್ಮನ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಬರೋದು ಇಂಡಿಯನ್ ಪ್ಲೇಯರ್ ಇಲ್ಲ ಅಂದರೆ ನಮ್ಮ ಅಭಿನವ್ ಅವರು ಕರ್ನಾಟಕದವರು. ಅವರಂತೂ ಅವರು ಕೂಡ ಫಸ್ಟ್ ಬಾಲಿಂದನೇ ಸ್ಟಾರ್ಟ್ ತಗೋತಾರೆ. ಸಿಂಗಲ್ ಗಿಂಗಲ್ಲು ಪಾರ್ಟ್ನರ್ಶಿಪ್ ಸೀನೇ ಇಲ್ಲ ಅಂತ ಹೇಳ್ತೀನಿ. ಅವರು ಕೂಡ ಅಲ್ಲಿಂದನೇ ಹೊಡಿತಾರೆ. ಬಿಗ್ ಹಿಟ್ಗೆ ಅಭಿನವ್ ಅವರು ಸಖತ್ತಾಗಿ ಹೊಡಿತಾರೆ. ಅದಾದಮೇಲೆ ಆಲ್ರೌಂಡರ್ ಇನ್ನೂ ಒಬ್ರು ಇದ್ದಾರೆ ಇಂಡಿಯನ್ ಬ್ಯಾಟ್ಸ್ಮನ್, ಇವ್ರನ್ನ ಮರೆಯಂಗಿಲ್ಲ, ನಿತೀಶ್ ಕುಮಾರ್ ರೆಡ್ಡಿ ಅವರು ಕೂಡ ಮಿಡ್ಲ್ ಆರ್ಡರ್ ಬರ್ತಾರೆ. ಆ್ಯಕ್ಚುಲಿ ಅಭಿನವ್ ಮನೋರ್ಗಿಂತ ಮುಂಚೆನೇ ಬರೋದು ನಮ್ಮ ನಿತೀಶ್ ಕುಮಾರ್ ರೆಡ್ಡಿ ಅಂತಲೇ ಹೇಳ್ಬೋದು. ಅವರು ಕೂಡ ಇನ್ನಿಂಗ್ಸ್ನ ಬಿಲ್ಡ್ ಮಾಡ್ತಾರೆ, ಸಿಚುವೇಶನ್ ಹೇಗಿರುತ್ತೆ ಆಗ ಆಡ್ತಾರೆ. ಮತ್ತು ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಂತೂ SRH ಅವರು ಫುಲ್ ಅದನ್ನು ಕೂಡ ಪ್ಯಾಕ್ ಮಾಡಿದ್ದಾರೆ. ಬ್ಯಾಟಿಂಗು ಮತ್ತು ಆಲ್ರೌಂಡರ್ಸ್ ಕಡಿಮೆ ಇದ್ದಾರೆ, ಬಟ್ ಬ್ಯಾಟಿಂಗು ಬೌಲರ್ಸ್ ಫುಲ್ pack ಮಾಡಿದೆ ಅಂತಲೇ ಹೇಳ್ಬೋದು. ಪ್ಯಾಟ್ ಕಮಿನ್ಸು, ಹರ್ಷಲ್ ಪಟೇಲು, ಜಂಪಾ, ಶಮ್ಮಿ, ಇನ್ಯಾರು ಬೇಕು ಗುರು, ಇನ್ನೊಬ್ಬ ಪ್ಲೇಯರ್ನ ಯಾರಾದರೂ ಎಕ್ಸ್ಟ್ರಾ ಹಾಕೋತಾರೆ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯೂಸ್ ಮಾಡ್ತಾರೆ. ಎರಡು ಟೀಮ್ನ ಕಂಪ್ಯಾರಿಸನ್ ಮಾಡಿದ್ರೆ ಆ್ಯಕ್ಚುಲಿ SRH ಸ್ವಲ್ಪ ಮೇಲ್ಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಇವತ್ತಿನ ಮ್ಯಾಚಲ್ಲಿ ಗೆದ್ದು ಸೋತು ಎರಡು ಕೂಡ ಆ ಕಡೆ ಈ ಕಡೆ ಬರ್ತಾ ಇದೆ. ನೋಡೋದ ಏನಾಗುತ್ತೆ ಅಂತ. ಇವತ್ತಿನ ಮ್ಯಾಚು SRHಗೆ ಹೋಮ್ ಗ್ರೌಂಡು. ಲಾಸ್ಟ್ ಮ್ಯಾಚ್ ಯಾವ ರೀತಿ 287 ಹೊಡೆದ್ರು, ಈ ಮ್ಯಾಚು 300 ಹೊಡಿತಾರ ಕಾದು ನೋಡಬೇಕು. ಟ್ರಾವಿಸ್ ಹೆಡ್ ಕೂಡ ಈ ಒಂದು ಸೀಸನ್ 300 ಹೊಡೆದೇ ಹೊಡಿತೀವಂತ ಕೂಡ ಭರವಸೆ ಕೊಟ್ಬಿಟ್ಟಿದ್ದಾರೆ. ನೋಡೋದ ಏನಾಗುತ್ತೆ ಅಂತ. ಇವತ್ತಿನ ಮ್ಯಾಚಲ್ಲಿ 300 ಹೊಡಿತಾರ ಇಲ್ಲ ಅಂದ್ರೆ ಎಷ್ಟು ಹೊಡಿತಾರೆ ಅಂತ ಕಾಮೆಂಟ್ ಮಾಡಿ ಗುರು, ನೋಡೋದ. ಬಟ್ ನನ್ನ ಪ್ರಕಾರ ಇವತ್ತು SRH ಗೆಲ್ಲೋ ಚಾನ್ಸಸ್ ಕೂಡ ಕಾಣ್ತದೆ. ನಿಮ್ಗೆ ಯಾರು ಗೆಲ್ತಾರೆ, ನಿಮ್ಗೆ ಯಾರು ಪ್ಲೇಯಿಂಗ್ 11 ಬರುತ್ತೆ ಎಲ್ಲನೂ ಕೂಡ ಕಾಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. See bro.